Duraseya Kaage Biryaniyavanu ತನ್ನ ತಂದೆಯ ನಿಧನದ ನಂತರ ಮಹೇಶ್ ಬಿರಿಯಾನಿ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದನು. ಮಹೇಶ್ನ ಅಂಗಡಿ ಊರಿನ ನಟ್ಟ ನಡುವೆ ಇತ್ತು. ಅಲ್ಲಿ ಮಹೇಶ್ ತನ್ನ ಕೈಯಾರೆ ರುಚಿ ರುಚಿಯಾದ ಬಿರಿಯಾನಿ ಮಾಡಿಕೊಡುತ್ತಿದ್ದನು. ಈ ದಿನಗಳು ಮಹೇಶ್ನ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಿತ್ತು. ಅಂಗಡಿಯ ತುಂಬ ಜನರು ಕೂತುಕೊಂಡು ಬಿರಿಯಾನಿ ಸವಿಯುತ್ತಿದ್ದರು. ಆಗ ಮಹೇಶ್ ಹೇಳ್ಕೋತಾನೆ,
ಅರೆ ವಾ, ನನ್ನ ಬಿರಿಯಾನಿ ತುಂಬ ರುಚಿಯಾಗಿದೆ ಅನಿಸುತ್ತೆ. ಇಷ್ಟೊಂದು ಜನ ಬಂದಿದ್ದಾರೆ ಇವತ್ತು. ನನ್ನ ವ್ಯಾಪಾರ ತುಂಬ ಚೆನ್ನಾಗೇ ಆಗುತ್ತೆ, ದುಡ್ಡು ಕೂಡ ಚೆನ್ನಾಗೇ ಆಗುತ್ತೆ ಇವತ್ತು.
ಅದೇ ಸಮಯಕ್ಕೆ ಆನಂದ್ ಅನ್ನೋ ವ್ಯಕ್ತಿ ಅಂಗಡಿಗೆ ಬರುತ್ತಾನೆ. ಮಹೇಶಣ್ಣ, ನನಗೆ 4 ಪ್ಲೇಟ್ ಬಿರಿಯಾನಿ ಪಾರ್ಸಲ್ ಬೇಕಿತ್ತು.
ಆನಂದಣ್ಣ ಬನ್ನಿ, ಸರಿ ಪ್ಯಾಕ್ ಮಾಡ್ತೀನಿ ಇವಾಗ.
ಮಹೇಶ್ ಬಿರಿಯಾನಿ ಪಾತ್ರೆ ತೆಗೆದು ನೋಡಿದಾಗ ಕೇವಲ 2 ಪ್ಲೇಟ್ ಮಾತ್ರ ಇರುತ್ತೆ. ಆಗ ಮಹೇಶ್ ಯೋಚನೆ ಮಾಡ್ತಾನೆ, ಏನು ಮಾಡೋದು ಅಂತ.
ಆನಂದಣ್ಣ, ಬಿರಿಯಾನಿ ಖಾಲಿ ಆಗಿದೆ, ಕೇವಲ 2 ಪ್ಲೇಟ್ ಮಾತ್ರ ಇದೆ.
ಹೌದಾ, ಸರಿ, 2 ಪ್ಲೇಟ್ ಪಾರ್ಸಲ್ ಮಾಡು. ಆನಂದ್ ಅಲ್ಲಿಂದ 2 ಪ್ಲೇಟ್ ಬಿರಿಯಾನಿ ತಗೊಂಡು ಹೋಗುತ್ತಾನೆ. ಆಗ ಮಹೇಶ್ ಮತ್ತೆ ಬಿರಿಯಾನಿ ಮಾಡಲು ಹೋಗುತ್ತಾನೆ. ಆದರೆ ಅವನ ಕೋಳಿಗಳು ಎಲ್ಲ ಖಾಲಿಯಾಗಿರುತ್ತೆ. ಆಗ ಮಹೇಶ್ ಕೋಳಿ ತರಲು ನದೀಮ್ ಅಂಗಡಿಗೆ ಹೋಗುತ್ತಾನೆ.
ನಾದೇಮ್ ಭಾಯ್, ನನಗೆ 10 ಕೋಳಿ ಬೇಕಿತ್ತು, ತಗೊಳ್ಳಿ 4000.
ಮಹೇಶಣ್ಣ, 10 ಕೋಳಿಗೆ 9000 ಆಗುತ್ತೆ.
9000 ಯಾಕೆ? ನಾನು ಮೊನ್ನೆ 4000 ಕೊಟ್ಟು ತಗೊಂಡು ಹೋಗಿದ್ದೀನಿ.
ಇಲ್ಲ, ಈಗ ರೇಟ್ ಜಾಸ್ತಿ ಆಗಿದೆ. 9000 ಕೊಡಿ, ಇಲ್ಲಾಂದ್ರೆ ಹೋಗಿ.
ಆಗ ಮಹೇಶ್ ಯೋಚನೆ ಮಾಡಿ 5 ಕೋಳಿ ಹೇಳ್ತಾನೆ.
ಸರಿ, 5 ಕೋಳಿ ಕೊಡಿ ನನಗೆ.
ಮಹೇಶಣ್ಣ, ಕೋಳಿ ರೇಟ್ ಜಾಸ್ತಿ ಆಗಿದೆ, ನೀವು ಬಿರಿಯಾನಿ ರೇಟ್ ಜಾಸ್ತಿ ಮಾಡಿ.
ಆಗ ಮಹೇಶ್ ನದೀಮ್ ಹೇಳೋದು ಸರಿ ಇದೆ ಅಂತ ಬಿರಿಯಾನಿ ರೇಟ್ ಜಾಸ್ತಿ ಮಾಡುತ್ತಾನೆ. ತನ್ನ ಬಿರಿಯಾನಿ ಅಂಗಡಿ ಮುಂದೆ 1 ಪ್ಲೇಟ್ 350 ಅಂತ ಬೋರ್ಡ್ ಹಾಕುತ್ತಾನೆ. ಅದೇ ಸಮಯಕ್ಕೆ ಗ್ರಾಹಕರು ಅಂಗಡಿಗೆ ಬರುತ್ತಿರುತ್ತಾರೆ. ಬೋರ್ಡ್ ನೋಡಿ ಎಲ್ಲರೂ ಮತ್ತೆ ತಿರುಗಿ ಹೋಗುತ್ತಾರೆ. ಆಗ ಮಹೇಶ್ ಹೇಳ್ಕೋತಾನೆ,
ಏನಿದು, ಜನರು ನನ್ನ ಬಿರಿಯಾನಿ ಇಷ್ಟು ಇಷ್ಟಪಟ್ಟು ತಿಂತಾ ಇದ್ರು, ಇವತ್ತೇನು ಹಾಗೆ ಹೋಗುತ್ತಿದ್ದಾರೆ?
ಆಗ ಮಹೇಶ್ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅದೇ ಸಮಯಕ್ಕೆ ಆನಂದ್ ಕೂಡ ಬರ್ತಾನೆ. ಅವನು ಬೋರ್ಡ್ ನೋಡಿ ಅವನು ಹೋಗ್ತಾನೆ. ಆದರೆ ಮಹೇಶ್ ಆನಂದನನ್ನು ಕೂಗ್ತಾನೆ.
ಅರೆ ಆನಂದಣ್ಣ, ಏನಾಯಿತು? ಇವತ್ತು ಬಿರಿಯಾನಿ ತಿನ್ನಲ್ವಾ?
ಮಹೇಶಣ್ಣ, ಏನು ಬಿರಿಯಾನಿ ರೇಟ್ ಇಷ್ಟು ಜಾಸ್ತಿ ಮಾಡಿದರೆ ಹೇಗೆ ತಿನ್ನಬೇಕು?
ಆನಂದಣ್ಣ, ಕೋಳಿ ರೇಟ್ ಜಾಸ್ತಿ ಆಗಿದೆ, ಅದಕ್ಕೆ ನಾನು ಬಿರಿಯಾನಿ ರೇಟ್ ಜಾಸ್ತಿ ಮಾಡಿದ್ದೀನಿ.
ನಾನಂತೂ ಇಷ್ಟು ರೇಟ್ ಜಾಸ್ತಿ ಇರೋ ಬಿರಿಯಾನಿ ತಿನ್ನಲ್ಲ. ಹೀಗೆ ಹೇಳಿ ಆನಂದ್ ಅಲ್ಲಿಂದ ಹೋಗುತ್ತಾನೆ. ಹೀಗೆ 2 ದಿನ ಆದರೂ ಮಹೇಶನ ಅಂಗಡಿಗೆ ಯಾರೂ ಗ್ರಾಹಕರು ಬರುತ್ತಾ ಇರಲಿಲ್ಲ. ಮತ್ತೆ ಬಿರಿಯಾನಿ ಕೂಡ ಕೆಟ್ಟು ಅದರಿಂದ ವಾಸನೆ ಬರುತ್ತಾ ಇರುತ್ತೆ.
ಇವಾಗ ಬಿರಿಯಾನಿ ಕೆಟ್ಟು ಹೋಗಿದೆ. ನಾನು ಇದನ್ನು ಬಿಸಾಕ್ ಬರ್ತೀನಿ. ನನಗೆ ಇದರಿಂದ ತುಂಬ ನಷ್ಟ ಆಯಿತು.
ತಾನು ಮಾಡಿರೋ ಬಿರಿಯಾನಿ ಎಲ್ಲವನ್ನು ಮಹೇಶ್ ಬಿಸಾಕ್ತಾನೆ. ಅದೇ ಸಮಯಕ್ಕೆ ಕಾಗೆಗಳು ಬಂದು ಆ ಬಿರಿಯಾನಿಯನ್ನು ತಿಂತಾ ಇರುತ್ತೆ.
ಏನಿದು, ಇಷ್ಟೊಂದು ಕಾಗೆಗಳು ಬಿರಿಯಾನಿ ತಿನ್ನುತ್ತಾ ಇದೆ?
ಆಗ ಮಹೇಶ್ ಒಂದು ಯೋಚನೆ ಮಾಡ್ತಾನೆ.
ನನಗೆ ಈ ಕೋಳಿ ಬಿರಿಯಾನಿ ಇಂದು ತುಂಬ ನಷ್ಟವಾಗಿದೆ. ನಾನು ಈ ಕಾಗೆಗಳನ್ನೇ ಕಟ್ ಮಾಡಿ ಕಾಗೆ ಬಿರಿಯಾನಿ ಮಾಡ್ತೇನೆ.
ಮಹೇಶ್ ತನ್ನ ಆಗಿರೋ ನಷ್ಟವನ್ನು ತುಂಬಲು ಕಾಗೆಗಳನ್ನು ಹಿಡಿದು ಅವುಗಳನ್ನು ಕಟ್ ಮಾಡಿ ಕಾಗೆ ಬಿರಿಯಾನಿ ರೆಡಿ ಮಾಡ್ತಾನೆ. ಅದರಂತೆ ಬೋರ್ಡ್ ಕೂಡ ಚೇಂಜ್ ಮಾಡುತ್ತಾನೆ, 80 ರೂಪಾಯಿ ಪ್ಲೇಟ್. ಇದನ್ನು ನೋಡಿ ಜನರು ಮತ್ತೆ ಅಂಗಡಿ ಹತ್ರ ಬರುತ್ತಾರೆ. ಮತ್ತೆ ಆನಂದ್ ಕೂಡ ಬರುತ್ತಾನೆ. ಬೋರ್ಡ್ ನೋಡಿ ಬಿರಿಯಾನಿ ಎಲ್ಲರೂ ತಿನ್ನುತ್ತಾರೆ. ಮಹೇಶ್ ಅಣ್ಣ, ಏನಿದು ಬಿರಿಯಾನಿ ರೇಟ್ ಮತ್ತೆ ಮೊದಲಿನಂತೆ ಆಗಿದೆ? ನನಗೂ ಒಂದು ಪ್ಲೇಟ್ ಕೊಡಿ, ತುಂಬ ದಿವಸ ಆಯಿತು ನಿಮ್ಮ ಕೈಯಾರೆ ತಿಂದು ಬಿರಿಯಾನಿ, ಇನ್ನೂ ನನಗೆ ನೆನಪಲ್ಲೇನೇ ಇದೆ. ಮಹೇಶ್ ಬಿರಿಯಾನಿ ಕೊಡ್ತಾನೆ. ಅದನ್ನು ಆನಂದ್ ಸಂತೋಷದಿಂದ ತಿಂತಾನೆ. ಏನ್ ಮಹೇಶಣ್ಣ, ಬಿರಿಯಾನಿ ಇಷ್ಟು ಚೆನ್ನಾಗಿದೆ, ಆದರೆ ಕೋಳಿ ಕಾಲು ತುಂಬ ತೆಳ್ಳಗಿದೆ. ಯಾಕೆ? ಕೋಳಿ ತುಂಬ ನಾಜೂಕಿದೆಯಾ?
ಆನಂದಣ್ಣ, ಕೋಳಿ ಚಿಕ್ಕದು, ಅದಕ್ಕೆ ಕಾಲು ತೆಳ್ಳಗಿದೆ, ತಿನ್ನಿ.
ಆಗ ಆನಂದ್ ಹೊಟ್ಟೆ ತುಂಬ ಬಿರಿಯಾನಿ ತಿಂದು ಸಂತೋಷದಿಂದ ಬಿಲ್ ಕೊಡಲು ಹೋಗುತ್ತಾನೆ. ಮಹೇಶಣ್ಣ ತಗೊಳ್ಳಿ. ಕಾ ಕಾ. ಏನಿದು, ನನ್ನ ಬಾಯಿಂದ ಕಾವ್ ಕಾವ್ ಅನ್ನೋ ಶಬ್ದ ಬರುತ್ತಾ ಇದೆ. ನೀನು ನನಗೆ ಏನು ತಿನ್ನಿಸಿದೆ?
ಅರೆ ಏನಿದು, ಕಾಗೆ ಬಿರಿಯಾನಿ ತಿಂದಿದ್ರಿಂದ ಕಾವ್ ಕಾವ್ ಅನ್ನೋ ಶಬ್ದ ಬರುತ್ತಾ ಇದೆ. ಹಾಗೇನಿಲ್ಲ ಆನಂದಣ್ಣ, ಚಿಕನ್ ಬಿರಿಯಾನಿ ಕೊಟ್ಟಿದ್ದೀನಿ.
ಬಿಲ್ ಕೊಟ್ಟು ಅಲ್ಲಿಂದ ಆನಂದ್ ಮನೆಗೆ ಹೋಗಿ ತನ್ನ ಹೆಂಡತಿ ಸುಜಾತ ಜೊತೆ ಮಾತಾಡ್ತಾನೆ. ಆಗ ಬಾಯಿಯಿಂದ ಕಾವ್ ಕಾವ್ ಅನ್ನೋ ಶಬ್ದ ಬರುತ್ತಾ ಇರುತ್ತೆ.
ಏನ್ರಿ, ನಿಮ್ಮ ಬಾಯಿಂದ ಕಾವ್ ಕಾವ್ ಅನ್ನೋ ಶಬ್ದ ಬರ್ತಾ ಇದೆ?
ನಾನಿವತ್ತು ಮಹೇಶಣ್ಣನ ಅಂಗಡಿಯಲ್ಲಿ ಚಿಕನ್ ಬಿರಿಯಾನಿ ತಿಂದೆ. ಆವಾಗ್ಲಿಂದ ಕಾವ್ ಕಾವ್ ಅನ್ನೋ ಶಬ್ದ ಬರ್ತಾ ಇದೆ. ಅದನ್ನು ಕೇಳಿ ಸುಜಾತ ತುಂಬಾ ಗಾಬರಿ ಆಗ್ತಾಳೆ. ಇಬ್ಬರು ಸೇರಿ ಮಹೇಶನ ಬಿರಿಯಾನಿ ಅಂಗಡಿಗೆ ಹೋಗುತ್ತಾರೆ. ಅದೇ ಸಮಯಕ್ಕೆ ಅಂಗಡಿಯಲ್ಲಿ ತುಂಬಾ ಜನರು ಬಿರಿಯಾನಿಯನ್ನು ತಿನ್ನುತ್ತಿರುತ್ತಾರೆ. ಸುಜಾತ ಬಂದು ಮಹೇಶನಿಗೆ ಕೇಳ್ತಾಳೆ,
ಏನ್ ಮಹೇಶಣ್ಣ, ನೀವು ನನ್ನ ಗಂಡನಿಗೆ ಏನು ತಿನ್ಸಿದ್ರಿ? ಅವರು ಬಿರಿಯಾನಿ ತಿಂದ ಮೇಲೆ ಕಾವ್ ಕಾವ್ ಅಂತ ಆಡುತ್ತಿದ್ದಾರೆ.
ಅದೇ ಸಮಯಕ್ಕೆ ಬಿರಿಯಾನಿ ತಿನ್ನುತ್ತಿದ್ದ ಎಲ್ಲ ಜನರು ಬಿರಿಯಾನಿ ಬಿಟ್ಟು ಸುಜಾತ ಕಡೆ ನೋಡುತ್ತಾರೆ. ಆಗ ಭೀಮಾ ಅನ್ನೋ ವ್ಯಕ್ತಿ ಹೇಳುತ್ತಾನೆ, ಥೋ, ನಾನು ಇಷ್ಟೊತ್ತಿನಿಂದ ಚಿಕನ್ ಬಿರಿಯಾನಿ ಅಂದು ತಿನ್ನುತ್ತಿರೋದು ಕಾಗೆ ಬಿರಿಯಾನಿನಾ?
ಅಕ್ಕ, ನೀವೇನು ಹೇಳ್ತಿದ್ದೀರಾ? ಕಾಗೆ ಬಿರಿಯಾನಿ ಯಾರಾದರೂ ಮಾಡ್ತಾರಾ? ನಾವು ಚಿಕನ್ ಬಿರಿಯಾನಿನೇ ಮಾಡೋದು.
ಅಲ್ಲಿ ಕೂತಿರೋ ಭೀಮ ಬಂದು ಮಹೇಶನಿಗೆ ಹೇಳ್ತಾನೆ. ಆದರೆ ಅವನ ಬಾಯಿಂದನೂ ಕೂಡ ಕಾವ್ ಕಾವ್ ಅನ್ನೋ ಶಬ್ದ ಬರುತ್ತೆ. ಆಗ ಅಲ್ಲಿ ಇರೋ ಎಲ್ಲ ಜನರ ಬಾಯಿಯಿಂದ ಕಾವ್ ಕಾವ್ ಶಬ್ದ ಕೇಳಿ ಮಹೇಶ್ ಹೆದರಿಕೊಂಡು ಅಲ್ಲಿಂದ ಓಡ್ತಾನೆ. ಕಾವ್ ಕಾವ್, ಸುಜಾತ, ನನಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು. ಸುಜಾತ ಆನಂದನಿಗೆ ಕರ್ಕೊಂಡು ಆಸ್ಪತ್ರೆಗೆ ಹೋಗುತ್ತಾಳೆ. ಆ ಆಸ್ಪತ್ರೆಯಲ್ಲಿ ತುಂಬ ದಿನದಿಂದ ಯಾರೂ ಪೇಷಂಟ್ ಇರಲ್ಲ. ಡಾಕ್ಟರ್ ನೋಡಿ ಹೇಳ್ತಾನೆ, ಅಯ್ಯೋ, ಇವತ್ತಾದರೂ ನನ್ನ ಆಸ್ಪತ್ರೆಗೆ ಪೇಷಂಟ್ ಬಂದರು.
ಡಾಕ್ಟ್ರೇ, ನೋಡಿ, ನನ್ನ ಗಂಡ ಕಾಗೆ ಬಿರಿಯಾನಿ ತಿಂದು ಕಾವ್ ಕಾವ್ ಅಂತ ಕೂಗ್ತಿದ್ದಾರೆ.
ಕಾಗೆ ಬಿರಿಯಾನಿನ? ನಾನು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ತಿನ್ನೋದನ್ನು ನೋಡಿದ್ದೀನಿ. ಇದೇನಿದು, ಕಾಗೆ ಬಿರಿಯಾನಿ ತಿಂದಿದ್ದೀರಾ? ಹೇಗೆ ಕಾಗೆ ಬಿರಿಯಾನಿ ಚೆನ್ನಾಗಿರುತ್ತಾ? ಟೇಸ್ಟ್ ಹೆಂಗಿದೆ? ಮಜಾ ಬಂತಾ ನಿಮಗೆ? <laughs> ಸುಜಾತ, ಏನಿದು? ನೀ ನನಗೆ ಎಲ್ಲಿ ಕರ್ಕೊಂಡು ಬಂದೆ? ಯಾವ ಡಾಕ್ಟ್ರ್ ಇದು? ಇವರು ನನ್ನ ನೋಡಿ ನಗುತ್ತಿದ್ದಾರೆ.
ಡಾಕ್ಟ್ರೇ, ಯಾಕೆ ನಗ್ತಿದ್ದೀರಾ? ಅವ್ರ ಬಾಯಿಂದ ಬರ್ತಾ ಇರೋ ಕಾವ್ ಕಾವ್ ಶಬ್ದ ಹೇಗೆ ಹೋಗಬೇಕು ಅಂತ ನಮಗೆ ಚಿಂತೆ ಆಗಿದೆ, ಅದನ್ನು ಹೇಳಿ.
ಕಾಗೆ ಬಿರಿಯಾನಿ ತಿಂದರೆ ಕಾವ್ ಕಾವ್ ಅಂತಾನೆ ಶಬ್ದ ಬರೋದು, ಏನು ಚೂ ಚೂ ಅಂತ ಶಬ್ದ ಬರುತ್ತಾ? <laughs> ನಾನು ಇವರ ಗಂಟಲ ಕಟ್ ಮಾಡಿ ಕಾವ್ ಕಾವ್ ಅನ್ನೋ ಶಬ್ದ ತೆಗೆಯುತ್ತೇನೆ, ಚಿಂತೆ ಮಾಡಬೇಡಿ. ಕಾವ್ ಕಾವ್, ನೀವು ನನ್ನ ಗಂಟಲು ಕಟ್ ಮಾಡಿದರೆ ನಾನು ಹೇಗೆ ಜೀವಂತಿರ್ತೀನಿ? ಸುಜಾತ, ನನಗೆ ಈ ಡಾಕ್ಟರ್ ಹತ್ರ ತೋರಿಸ್ಬೇಡ, ನಡೆ ಇಲ್ಲಿಂದ. ಕಾವ್ ಕಾವ್. ಹೇಗೆ ಹೋಗ್ತೀರಿ ನೀವು? ನಾನು ನಿಮ್ಮ ಗಂಟಲಲ್ಲಿ ಇರೋ ಕಾವ್ ಕಾವ್ ಶಬ್ದನ ಕಟ್ ಮಾಡಿ ತೆಗಿತೀನಿ. ಡಾಕ್ಟರ್ ತನ್ನ ಕೈಯಲ್ಲಿ ಚಾಕು ಹಿಡಿದು ಆನಂದನ ಹಿಂದೆ ಹಿಂದೆ ಓಡ್ತಾನೆ. ಅರೆ ಸುಜಾತ, ಏನಿದು? ಈ ಡಾಕ್ಟರ್ ನನ್ನ ಹಿಂದೆ ಹಿಂದೆ ಓಡ್ತಿದ್ದಾನೆ. ನನ್ನ ಜೀವ ತೆಗಿತಾನ ಇಲ್ಲ ನನ್ನ ಗಂಟಲಲ್ಲಿರೋ ಕಾವು ಕಾವು ಶಬ್ದವನ್ನು ತೆಗಿತಾನ? ನನಗೆ ಯಾಕೋ ಇವನ್ ಮೇಲೆ ಡೌಟ್ ಬರ್ತಾ ಇದೆ. ನೀವು ಇಷ್ಟು ಮಾತಾಡಿದ್ರಿ, ಒಂದು ಸಲನೂ ಕಾವ್ ಕಾವ್ ಅಂತ ಹೇಳಿಲ್ಲ. ನೀವು ಸರಿಯಾಗಿ ಬಿಟ್ಟಿದ್ದೀರಾ. ಓ ಹೌದಲ್ಲ, ನಾನು ಎಷ್ಟು ಮಾತಾಡಿದ್ರೂ ಕಾವ್ ಕಾವ್ ಅನ್ನೋ ಶಬ್ದ ಬರಲಿಲ್ಲ. ಧನ್ಯವಾದಗಳು ಡಾಕ್ಟ್ರೇ. ಆಗ ಆನಂದ್ ಮತ್ತು ಸುಜಾತ ಸಂತೋಷದಿಂದ ಮನೆಗೆ ಬರುತ್ತಾರೆ. ಮತ್ತೆ ಅವತ್ತಿನಿಂದ ಮಹೇಶ್ ಎಲ್ಲಿಯೂ ಯಾರಿಗೂ ಕಾಣಿಸುತ್ತಿರಲಿಲ್ಲ. ಅವನ ಅಂಗಡಿ ಹತ್ರ ಯಾರೂ ಬರ್ತಾ ಇರಲಿಲ್ಲ. ಇದರಿಂದ ನಮಗೆ ಗೊತ್ತಾಗುತ್ತೆ ಅತಿ ಆಸೆ ಮಾಡೋದು ಒಳ್ಳೆಯದು ಅಲ್ಲ ಅಂತ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಕಾರ್ಟೂನ್ ವಿಡಿಯೋ ಮತ್ತು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡಿ. Thank you.